ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಯಾನರ್ ಹರಿದ ಕಿಡಿಗೇಡಿಗಳು, ಭೀಮ್ ಆರ್ಮಿ ಸಂಘಟನೆಯಿಂದ ಆಕ್ರೋಶ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಸಮೀಪ ಭೀಮ್ ಆರ್ಮಿ ಸಂಘಟನೆಯಿಂದ ಇಪ್ಪತ್ತಡಿ ಎತ್ತರದ ಬೃಹತ್ ಬ್ಯಾನರ್ ಅನ್ನು ಹಾಕಲಾಗಿತ್ತು. ಇದೇ ಸ್ಥಳದಲ್ಲಿ ಇಬ್ಬರು ಕಿಡಿಗೇಡಿಗಳು ತಮ್ಮಷ್ಟಕ್ಕೆ ತಾವು ಕ್ಷುಲ್ಲಕ ಕಾರಣಕ್ಕೆ ಜಗಳ ಆಡಿಕೊಂಡು ಬ್ಯಾನರ್ ಮೇಲೆ ಆಕ್ರೋಶ ತೋರಿಸಿ ಬ್ಯಾನರ್ ಅನ್ನು ಹರಿದು ಹಾಕಿದ್ದಾರೆ. ವಿಚಾರವನ್ನು ತಿಳಿದ ಭೀಮ್ ಆರ್ಮಿ ಸಂಘಟನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಮುತ್ತು ರಾವಣ್ರವರು ಸೇರಿದಂತೆ ಸಂಘಟನೆಯ ಇತರ ಪದಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧವಾಗಿ ಹೊಸಕೋಟೆ ಪೊಲೀಸ್ ಠಾಣೆಗೆ ಕರೆ ಮಾಡಿ ಮಾಹಿತಿ ನೀಡಿದ ಪದಾಧಿಕಾರಿಗಳು ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಶೀಲಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳುವ ಭರವಸೆಯನ್ನ ನೀಡಿದ್ದಾರೆ. ಮುತ್ತು ರಾವಣ್ರವರು ಈ ಸಂದರ್ಭದಲ್ಲಿ ಮಾತನಾಡಿ, ಅಂಬೇಡ್ಕರ್ ಬ್ಯಾನರ್ ಹರಿಯುವುದು ಹೊಸಕೋಟೆಯಲ್ಲಿ ಪದೇ ಪದೇ ಮರುಕಳಿಸುತ್ತಿದೆ. ಬ್ಯಾನರ್ ಅನ್ನು ಹರಿದ ಕಿಡಿಗೇಡಿಗಳಿಗೆ ಕಠಿಣವಾದ ಶಿಕ್ಷೆ ನೀಡಿದರೆ ಇಂತಹ ಘಟನೆಗಳು ಮತ್ತೆ ಮರುಕಳಿಸುವುದಿಲ್ಲ. ಇನ್ನು ಯನಗುಂಟೆಯಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಬೆಂಕಿ ಹಚ್ಚಲಾಗಿತ್ತು. ಹಾಗೆಯೇ ಕೆ ಬಿ ವೃತ್ತದ ಬಳಿ ಅಂಬೇಡ್ಕರ್ ಅವರ ಬ್ಯಾನರ್ ಅನ್ನು ಕೂಡ ಹರಿಯಲಾಗಿತ್ತು. ಇಂತಹ ಪ್ರಕರಣಗಳು ಆಗಿದ್ದಾಗೆ ದೇಶದ ವಿವಿಧ ಕಡೆಗಳಲ್ಲಿ ನಡೆಯುತ್ತಿದ್ದರೂ ಕೂಡ ಆ, ಪೊಲೀಸರು ಜಾಣ ಕುರುಡನ್ನು ಪ್ರದರ್ಶಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಇಂತಹ ಕಿಡಿಗೇಡಿಗಳಿಗೆ ಕಠಿಣವಾದ ಶಿಕ್ಷೆಯನ್ನು ನೀಡಿದರೆ ಮತ್ತೆ ಇಂತಹ ಪ್ರಕರಣಗಳಾಗುವುದಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಇದು ಭೀಮ್ ಆರ್ಮಿ ಸಂಘಟನೆಯಿಂದ ಹೇಳ್ಬಿಟ್ಟು ನಾನು ಬ್ಯಾನರ್ ಒಂದು ಹಾಕಿದ್ದೀನಿ ಇಪ್ಪತ್ತು ಅಡಿದು ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲೇ. ಯಾರೋ ಬೇಕು ಬೇಕು ಅಂತ ಜಗಳ ಮಾಡ್ಕೊಂಡು ಬ್ಯಾನರ್ನ ಹರಿದಾಕಿದ್ದಾರೆ. ಆ ಕಿಡಿಗೇಡಿಗಳು ಯಾರಂತ ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪೊಲೀಸರು ಪೊಲೀಸ್ ಅವರು ಬಂದಿದ್ದಾರೆ, ನೋಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಪೊಲೀಸ್ ಅವರು ಇದ್ರ ಬಗ್ಗೆ ಕ್ರಮ ತಗೋಬೇಕಂತ ಹೇಳ್ಬಿಟ್ಟು ಅವ್ರು ಯಾರಿದಾರೋ ಹಿಡಿದು ಅವ್ರನ್ನ ಜೈಲು ಕಳ್ಸೋದನ್ನ ಮಾಡ್ಕೊಡ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಕಿಡಿಗೇಡಿಗಳು ಪ್ರತಿ ಸಾರಿನೂ ಇದನ್ನೇ ಮಾಡ್ತಾ ಇದ್ದಾರೆ. ಇದು ಒಂದೇ ಜಾಗ ಇಲ್ಲ, ಹೊಸಕೋಟೆಯಲ್ಲೂ ಆಗಿದೆ, ಕಲಬುರಗಿಯಲ್ಲೂ ಆಗಿದೆ, ಬೀ ಬೀದರಲ್ಲೂ ಆಗಿದೆ. ಅದೇ ತರ ನಮ್ಮ ಕತ್ತನಹಳ್ಳಿ ಬೌಂಡ್ರಿಯಲ್ಲೂ ಈ ತರ ಮಾಡಿದ್ದಾರೆ. ಪ್ರತಿ ಸಾರಿ ಇದು ಆಗ್ತಾ ಇದೆ. ದಯವಿಟ್ಟು ಇದು ಆಗ್ಬಾರ್ದು. ಯಾಕೆ ಇದು ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಗೊತ್ತಾಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೇನೆ ಕೆಲವ್ರಿಗೆ ಆಗ್ತಾ ಇಲ್ಲ, ಆಗ್ ಬರ್ತಾ ಇಲ್ಲ. ನಾನು ತುಂಬಾನೇ ನೋಡ್ತಾ ಇದೀನಿ ನ್ಯೂಸ್ಗಳನ್ನ. ಪ್ರತಿ ಒಂದ್ ದಿವಸಾನು ಬಾಬಾ ಸಾಹೇಬ್ ಬ್ಯಾನರ್ನ ಹರ್ದಾಕೋದು, ಅವ್ರ ಅವ್ರ ಮಕ್ಕಳಿಗೆ ಮಸಿ ಬಳಿಯೋದು ಮಸಿ ಬೆಳೆಯೋದು. ಅದ್ಬಿಟ್ಟು ಅನ್ಗೋನಹಳ್ಳಿಯಲ್ಲಿ ಒಂದ್ಸತಿ ಬೆಂಕಿ ಬೇರೆ ಇಕ್ಕಿದ್ದಾರೆ. ಇದೆಲ್ಲ ಎಷ್ಟು ದೊಡ್ಡ ಅಫೆನ್ಸ್ ಆಗಿದೆ ಅಂದ್ರೆ ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಏನ್ ಇವ್ರು ಏನ್ ಮಾಡಿದ್ದಾರೆ, ಇವ್ರದ್ದು ಏನಿದೆ ಇತಿಹಾಸ ಅಂತ ಗೊತ್ತಾಗ್ತಾ ಇಲ್ಲ. ಇದ್ ಹಿಂದೆ ಯಾರ್ದಾದ್ರು ಪಿತೂರಿ ಇದೆ ಅಂತ ಗೊತ್ತಿಲ್ಲ. ದಯವಿಟ್ಟು ಇದನ್ನ ಪೊಲೀಸ್ ಅವರು ತನಿಖೆ ಮಾಡಿ ಅತಿ ಶೀಘ್ರದಲ್ಲಿ ಒಂದು ಜೈಲುಗಳು ಕಳಿಸ್ಬೇಕನ್ಬಿಟ್ಟು ನಾನು ಕೇಳ್ಕೊಂತಾ ಇದ್ದೀನಿ. ಇಲ್ಲ ಸರ್, ಇಲ್ಲ, ಯಾರಂತ ಗೊತ್ತಾಗಿಲ್ಲ. ಒಟ್ನಲ್ಲಿ ನೋಡಿರೋರು ಇಬ್ರು ಇದ್ದಾರೆ. ಸಿ ಸಿ ಕ್ಯಾಮ್ರಾ ಫುಟೇಜ್ ಏನು ಆ ಥರ ಇಲ್ಲ. ಆ, ನೋಡಿರೋರು ಇಬ್ರು ಇದ್ದಾರೆ. ಅವರು ನಮ್ಮ ವರ್ಧಾಪುರದಲ್ಲಿ ಇದ್ದಾರೆ ಅಂತ ಕೇಳ್ಪಟ್ಟೆ ನಾನು. ನಾನು ಅಶೋಕ್ ಸರ್ಗೆ ಹೇಳಿದ್ದೀನಿ, ನಾಳೆ ಬೆಳಗ್ಗೆ ಅವನ್ನ ಕರೆಸಿ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತ ಇದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು ಅಂತ ನಾನೊಂದು ಕೋರಿಕೆ.